ಏನು ಹಚ್ಬೇಕ್ಲೆ?
ತೊಗರಿ ಟಿಪ್ಪು.
ಟಗರು ತಿಪ್ಪು ಏನು ಮಾಡಿದ್ನ ಹೇಳು?
ಸುಳ್ಳು ಹೇಳೋದು, ಓಣಿ ಓಣಿ ತಿರುಗಾಡೋದು.
ಹ್ಞೂ ಧರ್ಮು, ಮೊನ್ನೆ ಒಬ್ಬ ಮುಸ್ಲಿಮ್ ಹುಡುಗ ಇನ್ಸ್ಟಾ ಯೂಟ್ಯೂಬ್ನಾಗ ಬಿಟ್ಟನಲ್ಲ, ವಿಷಯ ಗೊತ್ತಾಯ್ತಾ ನಿಂಗೆ?
ಯಾರಿಗೆ ಗೊತ್ತಿಲ್ಲ ಆ ವಿಷಯ?
ಸೌಜನ್ಯ ವಿಷಯ.
ಯಾರಿಗೆ ಗೊತ್ತಿಲ್ಲ ಆ ವಿಷಯ?
ಹಾಂ,
ಎಲ್ಲರಿಗೂ ಗೊತ್ತೈತಿ.
ಏನದ ಸಮಸ್ಯೆ?
ಎಲ್ಲರಿಗೂ ಗೊತ್ತಿದ್ರೆ ಎಲ್ಲರೂ ಮುಕ್ಳಿ ಮುಚ್ಚಿಗೆ ಸುಮ್ಮನೆ ಇರ್ತಾರಲ್ಲೇ. ಹೋಗಣ್ಣ, ಗೌಡ್ರ ತಂಟ್ಯಾಕ ಮುಕ್ಳಿನ ಆಡ್ತಾರ ಅವ್ರು ಎಲ್ಲರದು. ಊರಿಗೆ ದೊಡ್ಡ ಊರಿಗೆ ದೊಡ್ಡ ಗೌಡ ಬಂದೆ. ಇವ್ರು ಏನು ಗೊತ್ತ ಮಚ್ಚ, ಈಗ ಹೆಲ್ಮೆಟ್ ಹಾಕ್ಯಂಬರ್ಲಾರ್ದಾರ, ಇವ್ರು ಸಣ್ಣ ಪುಟ್ಟ ಕಳ್ತನ ಮಾಡೋರು, ಅಂತಾರು ಇಂತಾರು ತುಲ್ಯರ್ ಹೆರಂಗೆ ತೋರಿಸ್ತಾರ ಅದನ್ನ.
ಹ್ಞೂ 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 ಹ್ಞೂ
ಆದ್ರೆ ಇಂಥ ದೊಡ್ಡ ದೊಡ್ಡ ವಿಷಯಕ್ಕೆ ಅವ್ರು ಕುಂಡೆ ಹರಿತಾವಲ್ಲ ಎಲ್ಲರೂ ಮುಕ್ಳಿ ಮುಚ್ಕೊಂಡು.
ಎಲ್ಲ ಗೊತ್ತಿದ್ರು
ಎಲ್ಲರೂ ಎಲ್ಲ ಗೊತ್ತಿದ್ರಲ್ಲಿ ಮಚ್ಚ, ಮುಕ್ಳಿ ಮುಚ್ಕೊಂಡು ತಣ್ಣಗಿರೋದು.
ಹ್ಞೂ ಹ್ಞೂ
ಹ್ಞೂ
ಸಮಾಜ ಭಾಳ ಕೆಟ್ಟ ಬಿಟ್ಟೈತಿ ಈಗ.
ಸಮಾಜ ಕೆಟ್ಟಿಲ್ಲ ಮಚ್ಚ, ನಾವು ಕೆಟ್ಟಿವಿ.
ಹ್ಞೂ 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 ಹ್ಞೂ
ಸಮಾಜ ಯಾವತ್ತಿಗೂ ಕೆಡಲ್ಲದ.
ಹ್ಞೂ
ಹ್ಞೂ
ನಾವ ಕೆಟ್ಟಿವಿ ಅಂತೀಯನ?
ಸಮಾಜ ಯಾಕೆ ಕೆಡತ್ಲೆ ಅದು? ನಾವು ಇದ್ದಂಗೆ ಸಮಾಜ ಇರುತ್ತೆ. ಹ್ಞೂ
ಈ ಪೊಲೀಸ್ರ ಬಗ್ಗೆ ಏನು ಹೇಳ್ತಿ?
ಅವ್ರು ಏನು ಮಾಡ್ಬೇಕಲ್ಲಿ? ಅವು ಒಬ್ಬ ಪಿ ಸಿ ಅದ ನನ್ನ ಮೇಲೆ, ಅವನ ಮ್ಯಾಗ ಪಿ ಎಸ್ ಐ ಇರ್ತಾನೆ.
ಹ್ಞೂ
ಅವ ಹೇಳ್ದಂಗೆ ಅವ ಕೇಳ್ಬೇಕು. ಪಿ ಎಸ್ ಐ ಮೇಲೆ ಡಿ ಎಸ್ ಬಿ ಅಂತ ಇರ್ತಾನೆ, ಅವ ಹೇಳ್ದಂಗೆ ಅವ ಕೇಳ್ಬೇಕು.
ಹ್ಞೂ
ಅವ್ನ ಮ್ಯಾಗ ಒಬ್ಬ ಎಮ್ ಎಲ್ ಎ ಅಂತ ಇರ್ತಾನೆ, ಅವ ಹೇಳ್ದಂಗೆ ಅವ ಕೇಳ್ಬೇಕು.
ಹ್ಞೂ
ಎಮ್ ಎಲ್ ಎ ಮ್ಯಾಗ ಒಬ್ಬ ಎಮ್ ಪಿ ಅಂತ ಇರ್ತಾನೆ, ಅವ ಹೇಳ್ದಂಗೆ ಅವ ಕೇಳ್ಬೇಕು.
ಹಾಂ ಹಾಂ ಹಾಂ
ಹಾಗಾಗಿ ಎಲ್ಲರ ಬಾಯಿ ಮುಚ್ಚಕ್ಕೆ ಒಂದು ದುಡ್ಡು ಅನ್ನೋದೈತಿ.
ಹ್ಞೂ ಹ್ಞೂ ಮಚ್ಚ
ಹಂಗೆ ಇವತ್ತಿಗೆ ನಾನು ನೀನು ಕೊಲೆ ಮಾಡಿದೀವಪ್ಪ ಅಂದ್ರೆ ನಮಗಿರೋ ಕಷ್ಟಕ್ಕೆ ಹೊರಗೆ ಬರ್ಬೇಕು ಏನೇ ಇಲ್ಲ ಅಂದ್ರೆ ನಾವು ಒಂದು ಹತ್ತು ಹದಿನೈದು ವರ್ಷ ಹೋಗುತ್ತೆ.
ಹ್ಞೂ ಹ್ಞೂ
ಆಗ ನಿನ್ನ ಹತ್ರ ಒಂದು ಹತ್ತು ಇಪ್ಪತ್ತು ಲಕ್ಷ ಇಟ್ಕೊಂಡು ಕೊಲೆ ಮಾಡಿ ನೋಡಿ ನೀನು, ವಿತಿನ್ ತಿಂಗಳು ಬೇಡ, ದೀಡ್ ತಿಂಗಳದ ಬೇಲ್ ಸಿಕ್ಕಿ ಹೊರಗೆ ಬರ್ತೀನಿ ನೀನು.
ಹ್ಞೂ ಹ್ಞೂ
ಅದು ಇವತ್ತಿನ ಜಗತ್ತು.
ಇಷ್ಟನ ಜೀವನ? ಹಾಗಾದ್ರೆ ಸೌಜನ್ಯಗೆ ನ್ಯಾಯ ಸಿಗಲ್ಲ.
ಸೌಜನ್ಯ ನ್ಯಾಯ ಸಿಗಂಗಿತ್ತಾರೆ ಹನ್ನೊಂದು ವರ್ಷ ಯಾಕೆ ಹೋಗ್ತಿರ್ತದೆ ಕೇಸ್ ಓಡಾಕ?
ಹ್ಞೂ
ಅಷ್ಟೇ. ಇದು ಹೆಂಗೆ ಗೊತ್ತ ನೀ ಈಗ ನಾನು ಇನ್ಸ್ಟಾಗ್ರಾಮ್ನೊಳಗೆ ಇಟ್ಟಿನಿ ಅದನ್ನು, ನೀನು ಸ್ಟೇಟಸ್ ಇಟ್ಟಿ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಒಂದು ಇಡೀ ಕರ್ನಾಟಕದ ಮಂದಿನೇ ಇಟ್ಟಾರ ಅದನ್ನು ಸ್ಟೇಟಸಿಗೆ.
ಹ್ಞೂ
ಎಲ್ಲರೂ ಸ್ಟೇಟಸ್ ಇಡಾರ, ನಾನು ಇಟ್ಟಿನಿ ಈಗ ಹಂಗೆ ಓಡಾಡ್ರಲಿ ಹಿಂಗೆ ಓಡಾಡ್ರಲಿ ಅಂತಂದು ಕೆಲ್ಸಕ್ಕೆ ಬಂದಿಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ಹಂಗಿಟ್ಟು ಸ್ಟೇಟಸ್ ಇಟ್ಟು ಕೆಲ್ಸಕ್ಕೆ ಹೋಗಕ್ಕೆ ಬಂದಾಕ ಏನು ಬಂದೈತೆ
ಹ್ಞೂ
ಅಷ್ಟೇ. ಅದು ಯಾರು ನ್ಯಾಯ ಸಿಗೋದು ನಮ್ಮ ಇಂಡಿಯಾ ದೇಶದೊಳಗೆ?
ಎಲ್ಲ ವಿಷಯ ಗೊತ್ತಾದರೂ ಸುಮ್ಮನೆ ಇರ್ತಾರೆ ಅಂದಿರ?
ಎಲ್ಲರೂ ಮುಕ್ಳಿ ಮುಚ್ಕೊಂಡು ಸುಮ್ಮನೆ ಇರ್ತಾರಲ್ಲ ಮತ್ತೆ, ಸುಮ್ಮನೆ ಹಂಗೆ ಇರಲ್ಲ.
ಹ್ಞೂ ಯಾಕಂಡಿ ಯಾಕಂಡಿ ಅಷ್ಟು ಭಯ ಯಾಕಂಡಿ?
ಹ್ಞೂ ದುಡ್ಡಲೆ ಇವತ್ತಿಗೆ
ಹ್ಞೂ
ಏ ಬೇಡ,
ಹೇಳ ಮಚ್ಚೆ, ನನ್ನ ಜೀವನ ನಡಿಬೇಕಂದ್ರೆ ದುಡ್ಡು ಬೇಕು.
ಹ್ಞೂ
ಅದಿಲ್ಲ.
ಹ್ಮ್.
ಈಗ ಸೌಜನ್ಯ ಹಿಂದ್ ಹೊಂಟ್ನಂದ್ರ
ಹ್ಮ್.
ನನ್ನ ಜೀವನದ ಹೇಳ.
ಹ್ಮ್.
ಹೌದಿಲ್ಲ?
ಹ್ಮ್.
ಈಗ ಅದ ತರನ ಎಲ್ಲರ ಪರಿಸ್ಥಿತಿ ಹಂಗಿರ್ತೈತಿ.
ಹ್ಮ್.
ಈಗ ಅವು ಯೂಟ್ಯೂಬ್ ಚಾನಲ್ ಅವ್ರ ಮಾ ಸಮೀರ್ ಅಲ್ಲ, ಅವು ಬಿಟ್ಟಿದ್ದು ಒಳ್ಳೆ ಕೆಲಸನ ಅದನ್ನ.
ಹ್ಮ್. ಹ್ಮ್.
ಕಣ್ಣಂತ್ರ ಹಿಡ್ದ ನಾವು.
ಹ್ಮ್.
ಈ ಕಣ್ಣು ಹಿಡಿದ ಮೇಲೆ ಈಗ ನಮ್ಮ ಮ್ಯಾಗ ನಾವೇನ ಮಾಡಕ್ ಹೋದ್ರ ಕಾನೂನು ಕೈಗೆ ತಗೊಂಡಂತ ಮತ್ತೆ ನಾವು ನಮ್ಮ ಸ್ಟೋರಿ ಒಂದ್ ನಾಲ್ಕು ದಿನ ಏನ ಮಾಡಕ್ ಹೋದ್ರ ಹಂಗೈತಿ.
ಹ್ಮ್. ಹ್ಮ್. ಹ್ಮ್.
ಕಾನೂನ್ ಮ್ಯಾಗ ಬಿಟ್ಟು ಕುಂತೀವಿ ಅಂದ್ರ ಅವು ಕಾನೂನರ ಕಷ್ಟ ಕಾನೂನರಿಗೆ ಗೊತ್ತ.
ಹ್ಮ್ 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 ಹ್ಮ್
ಇಷ್ಟ ನೋಡುದು ಹಣೆ ಬರ. ಈಗೇನು ನಾನು ಇನ್ಸ್ಟಾಗ್ರಾಮ್ ಸ್ಟೋರಿ ಇಟ್ಟಿನಂತಂದು ನಡ್ರಿ ಅವ್ನು ಅವ್ನು ಹಡ ಗೌಡ್ರ ಗೌಡ್ರ ಅನ್ನಕತ್ತಾರ, ಹಟ್ಟ ಬಿಡೋಣ ಗೌಡನ್ ಅಂತಂದು ಅಂದ್ರ ಹೊಳ್ಳಿ ಹಿಂದ್ ಪೊಲೀಸರು ನಮ್ಮನ್ನ ಹಟ್ಟ ಬಿಡ್ತಾರ.
ಹ್ಮ್. ಹ್ಮ್.
ಹೊಲ ಮಾಡಿ.
ನಮಗೆ ನಮಗಿರೋ ಕಷ್ಟಕ್ಕ ಉದಿನ ಕಡ್ಡಿ ಮಾರ್ಕೊಂಡ್ ಜೀವನ ನಾವು ಮಾಡ್ತೀವಿ.
ಹ್ಮ್.
ಹಿಂಗಾತ್ ತಡಿಯಪ್ಪ ಅಂತ ನಾವು ಹೋಗ್ಬೇಕ.
ಹ್ಮ್.
ಏನಿಲ್ಲ ನೋಡು ಮಚ್ಚ, ನಮ್ಮ ಮನಿ ಹೆಣ್ ನಮ್ಮ ಮನಿ ಹೆಣ್ಮಕ್ಳನ್ನ ಚಂದ ಕಾಪಾಡ್ಕೊಂಡು ಹಿಂಗೆ ಹೋಗಿ ಹಿಂಗೆ ಬರ್ಯವ್ವ ಅನ್ಕಂತ ಹೋಗೋದು.
ಹ್ಮ್. ಹ್ಮ್. ಹ್ಮ್.
ಈಗಿನ ಸರ್ಕಾರ ಈಗಿನ ಗೌರ್ಮೆಂಟಿಗೆ ಏನು ಸೆಂಟರ್ನ ಹೇಳಕ್ಕಾಗಲ್ಲ.
ಹ್ಮ್. ಹ್ಮ್.
ಅವರು ಗೌರ್ಮೆಂಟ್ನವ್ರು ದೊಡ್ಡ ದೊಡ್ಡ ಹಗರಣ, ದೊಡ್ಡ ದೊಡ್ಡ ರೊಕ್ಕ, ಅದ್ರಾಗ ಐದು ವರ್ಷ ಕಳೆದು ಬಿಡ್ತಾರ ಅವ್ರು.
ಹ್ಮ್.
ಅವ್ರ ಹಗರಣ ಮುಚ್ಚಕ ಇವರು, ಇವ್ರ ಹಗರಣ ಮುಚ್ಚಕ ಅವರು.
ಹ್ಮ್.
ಬಿ ಜೆ ಪಿಯವ್ರು ಹಗರಣ ಮಾಡಿದ್ರು ಅಂತಂದು ಕಾಂಗ್ರೆಸ್ನವ್ರು ಹೋಗಿ ಕೇಳೋದು, ಕಾಂಗ್ರೆಸ್ನವ್ರು ಹಗರಣ ಮಾಡಿದ್ರು ಅಂತ ಬಿ ಜೆ ಪಿಯವ್ರು ಹೋಗಿ ಕೇಳೋದು.
ಹ್ಮ್.
ಅದು ಅಷ್ಟು ಹಗರಣ ದುಡ್ಡು ತಿಂದಿದ್ದು ನಮ್ದು ಅಂತ ಗೊತ್ತಿದ್ರೆ ಅವರು ಬಿ ಜೆ ಪಿಯವ್ರು ಹಗರಣ ಮಾಡಿದ್ರು ಒಳ್ಳೆ, ಅವರು ಕಾಂಗ್ರೆಸ್ನವ್ರು ಹಗರಣ ಮಾಡಿದ್ರು ಒಳ್ಳೆ ಅಂತ ಅನ್ಕೊಂತ ನಾವು ಅಡ್ಡಾಡೋದು.
ಹ್ಮ್. ಹ್ಮ್. ಹ್ಮ್.
ಅವು ಎರಡು ಸರ್ಕಾರ ಕೂಡಿ ಹಗರಣ ಮಾಡಿರ್ತಾರ ದುಡ್ಡು, ಅದು ನಮ್ದ ಅಂತ ಗೊತ್ತಿರಲ್ಲ.
ಹ್ಮ್.
ಅಷ್ಟ ನೋಡು. ಮತ್ತು ನಾ ಇದನ್ನ ಅಷ್ಟು ಹೇಳಿನಂತಂದು ನೀವು ಹುಟ್ಟು ಯಾವ್ದಾರ ಫೇಸ್ಬುಕ್ಕಿಗೆ ಹಾಕಿ ಪಾಪ ಕೈ ಮುಗಿತೀನಿ, ಬಂದ್ ಮಾಡೋದನ್ನ.
ಆಮೇಲೆ ಎಲ್ಲರೂ ಬಲ ಮಾಡ್ಕೊಂಡ್ ಬರ್ತಾರ.
ಅಷ್ಟ ಜೀವನ.